Shivamogga ಜಿಲ್ಲೆಯ ಸಾಗರ ಪಟ್ಟಣದ ನಗರಸಭೆ ವಾರ್ಡ್ ನಂಬರ್ ಒಂದರಲ್ಲಿ ಕಳೆದ ನೂರ ಮೂವತ್ತು ವರ್ಷಗಳಿಂದ ವಾಸವಿರುವ ಐವತ್ತು ಕುಟುಂಬಗಳಿಗೆ ಬಫರ್ ಝೋನ್ ನೆಪದಲ್ಲಿ ನಗರಸಭೆಯಿಂದ ನೋಟಿಸ್ ನೀಡಿರುವುದನ್ನು ಖಂಡಿಸಿ ಚಂದ್ರಮಾವಿನ ಕೊಪ್ಪಲು ಸ್ಥಳೀಯ ನಿವಾಸಿಗಳು ನಗರಸಭೆ ಎದುರು ಪ್ರತಿಭಟನೆಯನ್ನು ನಡೆಸಿದರು.
ಮುನ್ನೂರು ವರ್ಷದಿಂದ ನಮ್ಮಲ್ಲಿ ಹಿಂದಿನವರು ವಾಸ ಮಾಡ್ಕೊಂಡು ಬಂದಿದ್ದಾರೆ. ಈಗ ಏನಾಗ್ಬಿಟ್ಟಿದೆ ಅಂದರೆ ನಗರಸಭೆಯಿಂದ ನಮಗೊಂದು ಲೆಟರ್ ಕಳಿಸಿದ್ದಾರೆ. ಏನು ಅಂತ ಹೇಳಿ ಅಂದರೆ, ನೀವು ಮನೆ ಕಟ್ಟಬಾರ್ದು, ಮನೆ ರಿಪೇರಿ ಮಾಡಬಾರ್ದು, ಬೇರೆಯವರಿಗೆ ಮನೆಯನ್ನು ಮಾರಬಾರ್ದು ಅಂತೇಳಿ. ನಾವು ಸಾಧಾರಣ ಒಂದು ನೂ ನಲವತ್ತೈವತ್ತು ವರ್ಷದಿಂದ ಅಲ್ಲಿ ನಾವು ಇತ್ತೀಚೆಗೆ ವಾಸವಾದವರು. ನಾವು ನಮಗೇನು ಸಮಸ್ಯೆ ಆಗ್ತದೆ ಅಂದರೆ, ಈ ನಗರಸಭೆಯವರು ಈ ರೀತಿ ಕಟ್ಟಿರೋದ್ರಿಂದ ನಮ್ಗೆ ಯಾವುದೇ ರೀತಿ ಮೂಲಸೌಕರ್ಯಗಳು ಸಿಗೋದಿಲ್ಲ. ಮತ್ತೆ ಏನಾಗ್ಬಿಟ್ಟಿದೆ ಅಂದರೆ, ನಾವು ಸಣ್ಣ ಪ್ರಮಾಣದಲ್ಲಿದ್ದವರು ಇವತ್ತು ಸಾಧಾರಣ ಒಂದು ಮನೆ ಕಟ್ಕೊಂಡಿದ್ದೀವಿ ಅಂತ ಆದರೆ ಅದು ನಮ್ಮ ಶ್ರಮದಿಂದ ನಾವು ಯಾವುದೇ ರೀತಿ ನಗರಸಭೆಯಿಂದ ಯಾವುದೇ ರೀತಿ ನಾವು ಅಲ್ಲಿಂದ ಪರಿಹಾರ ಆಗಲಿ ಅನುದಾನ ಆಗಲಿ ಏನೂ ನಮ್ಗೆ ಸಿಗಲಿಲ್ಲ. ಇವತ್ತೇನು ಮಾಡಿದ್ರು, ನಗರಸಭೆಯಿಂದ ಈ ರೀತಿ ನೋಟಿಸ್ ಕಳಿಸಿ ಕಳಿಸಿ ನಮಗೆಲ್ಲ ಗಾಬರಿ ಉಂಟು ಮಾಡಿದ್ದಾರೆ. ಇದು ಮುಂದಿನ ದಿವಸದಲ್ಲಿ ನಮಗೇನು ಅಂತಂದರೆ, ನಗರಸಭೆಯಿಂದ ನಮಗೆ ಅಲ್ಲಿ ಯಾವುದೇ ರೀತಿ ತೊಂದರೆ ಆಗದಂಗೆ ನಮಗೆ ಬದುಕಲಿಕ್ಕೆ ಅವಕಾಶ ಕೊಡಬೇಕು. ಬಫರ್ ಝೋನ್ ಆಗಿರೋದ್ರಿಂದ ಹೊಳೆಯಲ್ಲಿ ಶಿವಮೊಗ್ಗದಲ್ಲಿ ಮಾಡಿದ ಮಾಡಿರೋ ರೀತಿಯಲ್ಲಿ ತುಂಗಾ ನದಿಗೆ ಸಾಧಾರಣ ಒಂದು ಮೂರು ಕಿಲೋಮೀಟರ್ ತಡೆಗೋಡೆಯನ್ನು ಕಟ್ಟಿದ್ದಾರೆ. ಅದೇ ರೀತಿಯಲ್ಲಿ ಸಾಗರದಲ್ಲೂ ಕೂಡ ನಮಗೆ ಒಂದು ತಡೆಗೋಡೆಯನ್ನು ಕಟ್ಟಿ ನಮಗೆ ಚಂದ್ರಮಾವಿನಕೊಪ್ಪಲು ವಾಸಿಗಳಿಗೆ ಸ ವಾಸ ಮಾಡಲಿಕ್ಕೆ ಯಾವುದೇ ರೀತಿ ಸಮಸ್ಯೆ ಆಗದಾಗೆ ನಗರಸಭೆಯಿಂದ ಸಪೋರ್ಟ್ ಮಾಡಬೇಕು ಅಂತ ನಾವು ಇಲ್ಲಿ ಮನವಿ ಪತ್ರ ಕೊಡ್ಲಿಕ್ಕೆ ಬಂದಿದ್ದೇವೆ.
ನನ್ನ ಹೆಸರು ಪೊನ್ನಮ್ಮ. ಇಲ್ಲಿ ನಾನು ಒಂದು ಎಂಬತ್ತು ನೂರು ವರ್ಷ ನಾನು ಇದ್ದೀನಿ. ನಮ್ಮ ಅತ್ತೆ ಮಾವ ಇದ್ದರು, ಅವ್ರ ಕಾಲ ಆಗೈತು. ಆವಾಗಿಂದ ನಾನು ಅದೇ ಮನೇಲಿ ಇದ್ದೀನಿ. ಇವಾಗ ನನಗೆ ನೋಟಿಸ್ ಕಳಿಸಿ, ಇವಾಗ ಮನೆ ಕಟ್ಟೋಂಗಿಲ್ಲ, ಮನೆ ಯಾರಿಗೂ ಬಾಡಿಗೆ ಬಿಡೋಂಗಿಲ್ಲ, ಎಲ್ಲಿ ಒಡೆದೋದ್ರನ್ನ ಮನೆ ಕಟ್ಟ ಇದು ಮಾಡೋಂಗಿಲ್ಲ, ಯಾರಿಗೂ ಮಾರೋಂಗಿಲ್ಲ. ಇವಾಗ ನನಗೆ ತೊಂದರೆ ಬಂದೈತೆ. ನನಗೆ ತೊಂದರೆ ಬರೋಂಗೆ ಇರಬೇಕು ನಾನು.
ಯಾವ ಯಾರು ಕಳ್ಸಿರೋದು ನೋಟಿಸ್ಸು ನಿಮಗೆ?
ಅಲ್ಲಿ ನಗರಸಭೆಯಿಂದ ಬಂದೈತೆ ನೋಟಿಸ್ ನನಗೆ.
ಹಾಂ, ಈಗ ಮುಂದೆ ಏನು ಹೇಳಕ್ಕೆ ಇಷ್ಟಪಡ್ತೀರಿ?
ನನಗೆ ಏನು ತೊಂದರೆ ಬರಬಾರ್ದು.
ಹ್ಞೂ
ನಾನು ಇದ್ದಿದ್ದ ಮನೆ ಸಣ್ಣ ಮನೆ, ನಾನು ಹಿಂದ್ಗಡೆ ಮನೆ ಕಟ್ಕೋಬೇಕು, ಹೌದಾ?
ಹ್ಞೂ.
ನಗರಸಭೆ ವ್ಯಾಪ್ತಿಯ ವಾರ್ಡ್ ನಂಬರ್ ಒಂದರಲ್ಲಿನ ಚಂದ್ರಮಾವಿನ ಕೊಪ್ಪಲು ವರದಾ ನದಿಯ ದಂಡೆಯಾಗಿದ್ದು, ಪಕ್ಕದಲ್ಲಿಯೇ ಬ್ರಾಡ್ ಗೇಜ್ ರೈಲ್ವೆ ಮಾರ್ಗವೂ ಸಹ ಹಾದು ಹೋಗಿರುವ ಕಾರಣ ಇಲ್ಲಿನ ನಿವಾಸಿಗಳ ಬದುಕು ಅತಂತ್ರವಾಗಿದೆ. ಕಳೆದ ಐವತ್ತು ವರ್ಷಗಳ ಹಿಂದೆ ಇಲ್ಲಿನ ಮನೆಗಳಿಗೆ ನಗರಸಭೆಯಿಂದ ಹಕ್ಕುಪತ್ರಗಳನ್ನು ನೀಡಲಾಗಿದೆ. ಚಂದ್ರಮಾವಿನ ಕೊಪ್ಪಲಿನ ನಿವಾಸಿಗಳು ಬಹುತೇಕ ಆರ್ಥಿಕ ಹಿಂದುಳಿದವರಾಗಿದ್ದು, ಈಗಾಗಲೇ ನಿರ್ಮಿಸಿಕೊಂಡಿರುವ ಮನೆಗಳು ಶಿಥಿಲಾವಸ್ಥೆಯಲ್ಲಿರುವ ಕಾರಣ ನೂತನ ಮನೆ ನಿರ್ಮಿಸಿಕೊಳ್ಳಲು ಹಾಗೂ ಮನೆಗಳ ದುರಸ್ತಿಗೆ ನಗರಸಭೆಯಿಂದ ಪರವಾನಗಿ ಕೇಳಿದರೆ ಬಫರ್ ಝೋನ್ ನೆಪದಲ್ಲಿ ಪರವಾನಗಿ ನೀಡುತ್ತಿಲ್ಲ ಎಂದು ದೂರಿದ್ದಾರೆ. ರವಿಚಂದ್ರ, E Samaya Kannada news, Shivamogga.